ಕಾಣಿಸುತ್ತೆ ಚಕ್ಕಡಿ. ಇಲ್ಲದೆ ಹೋದ್ರೆ ಯಾವನೋ ಬೈಕ್ ನಾವು ಬಂದ್ಬಿಟ್ಟು ಹಿಟ್ ಮಾಡಿ ಆ ಎತ್ತಿಗೂ ಹಾನಿ, ಅಲ್ಲಿರ್ತಕ್ಕಂಥ ಮನುಷ್ಯರಿಗೆ ಹಾನಿ, ಬೈಕ್ನವ್ರಿಗೆ ಹಾನಿ, ಆ ತರದ ಆಕ್ಸಿಡೆಂಟ್ಗಳು ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದ ರೇಡಿಯಂ ಸ್ಟಿಕ್ಕರ್ ಅನ್ನ, ರೇಡಿಯಂ ಏನು ರಿಫ್ಲೆಕ್ಟರ್ ಹಾಕೊಂಡ್ ಬರ್ತಕ್ಕಂಥದ್ದು ಅದು ತುಂಬಾ ಅವಶ್ಯಕವಾಗಿರ್ತಕ್ಕಂತಹ ಸಂಗತಿಯಾಗಿದೆ. ಇದನ್ನ ನೀವು ಕರಪತ್ರದ ದಯವಿಟ್ಟು ಚಾಪಸ್ರೀ ಮೊಕಾಶಿ ಅವರೇ, ಫಸ್ಟ್ ಪಾಯಿಂಟ್ ಇದೇ ಇರ್ಲಿ. ಇದೊಂದು ಸ್ವಲ್ಪ ನಾವು ಹಚ್ತೀವಿ, ಬಟ್ ನಮ್ಮ ಮೇಲೆ ಡಿಪೆಂಡ್ ಆಗೋದು ಬೇಡ, ಅವರು ತಾವೇ ಹಚ್ಕೊಂಡ್ ಬರ್ಲಿ. ನಮ್ಮ ಲಿಮಿಟ್ ನಾವು ಹಚ್ತೀವಿ, ಹಳಿಯಾಳದಿಂದ ನಾವು ಹಚ್ತೀವಿ. ಹಳಿಯಾಳಕ್ಕಿಂತ ಮುಂಚೆ ಅವಘಡ ಆದ್ರೆ ನಾನ್ ಜವಾಬ್ದಾರಿ ಆಗಕ್ಕಾಗೋದಿಲ್ಲ, ಅದು ಅವ್ರದೇ ಜವಾಬ್ದಾರಿ ಇರ್ತೈತಿ. ಅವ್ರು ಹಚ್ಕೊಂಡ್ ಬಂದ್ರೆ ಅವ್ರ ಸೇಫ್ಟಿ 99% ಎನ್ಶೂರ್ ಆಗುತ್ತೆ. ಇದು ಬಹಳ ಸಣ್ಣ ಸಂಗತಿ, ಬಹಳ ಇಂಪಾರ್ಟೆಂಟ್ ಸಂಗತಿ. ಎತ್ತುಗಳಿಗೆ ಹಾನಿ ಆಗ್ಬಾರ್ದು, ಮನುಷ್ಯರಿಗೆ ಹಾನಿ ಆಗ್ಬಾರ್ದು. ಸುಸೂತ್ರವಾಗಿ ಸುಮಾರು 1200 ಚಕಡಿ ಬರ್ತಾವ. ನಾವು ಲೆಕ್ಕ ಹಾಕ್ತಿವಿ, ಕೊಟ್ಟೊಳ ಕ್ಲಾಸ್ ಅಲ್ಲಿ ಫಾರೆಸ್ಟ್ ಅವ್ರು ಲೆಕ್ಕ ಹಾಕ್ತಾರೆ, 1200 ಚಕಡಿ ಬರ್ತಾವ. ಆಚೆ ವರ್ಷ 1400 ಬಂದಿದ್ದಾವೆ, ಹೋದ ವರ್ಷ 1200 ಬಂದವು. ಈ ಸಲ ಮಿನಿಮಮ್ ಅಂದ್ರೆ 1000 1200 ಅಂತೂ ಬಂದೇ ಬರ್ತಾರೆ. ಆ ಎಲ್ಲಾ ಚಕ್ಕಡಿಗಳು, ಆ ಎಲ್ಲಾ ಟ್ರ್ಯಾಕ್ಟರ್ದವ್ರದ್ದು.
ಒಂದ್ ಕೆಲಸ ಮಾಡೋಣ ಸರ್, ಈಗ ಫಾರೆಸ್ಟ್ ಪರ್ಮಿಷನ್ ಬೇಡ ಅಂದ್ರೆ ನಾ ಡೈವರ್ಷನ್ ಮಾಡ್ಕೊಡ್ತೀನಿ.
ಯಾರಂತ ಹೇಳತ್ತಿಲ್ಲ ನಿಮ್ಗೆ.
ಯಾಕಂದ್ರೆ ಅದು ನೋಡಿ ಸರ್, ಈಗ ಹೇಳಿ ಸರ್.
ಅಲ್ರಿ, ನೀವು ನೀವು ಮಾತಾಡುವಾಗ ನಾವು ನಿಂತೇವು, ನಾವು ಮಾತಾಡುವಾಗ ನೀವು ತಡ್ಕೊಳ್ಳಿ. ಈಗ ನೀವು ಕಾಂಟ್ರಾಕ್ಟರ್ ಸರಿ ಹೇಳಿರಿ. ಈ ಕಾಂಟ್ರಾಕ್ಟರ್ ಅಪ್ನವ್ರು ಬಂದಿರ್ಬೋದು, ಮಾಡಾಟೋ ಅಂತ ನೀವು ಕರೆದು ನೀವು ಸರಿಯಾಗಿ ಕಾಂಟ್ರಾಕ್ಟರ್ಗೆ ಅವ್ರಿಗೆ ನೀವು ಬಿಲ್ ಮಾಡಿಕೊಟ್ರೆ ಅವ್ರೇ ಬಿಲ್ ಮಾಡೋದಿಲ್ಲ. ಅವ್ರಿಗೆ ನೀವು ಬಿಲ್ ಮಾಡಿಕೊಡ್ಬೇಕ. 6 ತಿಂಗಳ ವರ್ಷ
ಸರ್, ಕಾಂಟ್ರಾಕ್ಟರ್ ಕೆಲಸ ಮಾಡಿದ್ಮೇಲೆ ಬಿಲ್ ಮಾಡ್ಕೊಡ್ಬೇಕು ಸರ್. ಕಾಂಟ್ರಾಕ್ಟರ್ ಮತ್ತೆ ಬಿಲ್ ಮಾಡ್ಕೊಡಕ್ ಬರಂಗಿಲ್ಲ.
ಮೊದಲು ಬಿಲ್ ಮಾಡ್ಕೊಡಂತ ಹೇಳತ್ತಿಲ್ಲ ನಿಮ್ಗೆ. ಕೊಟ್ಟು ಮಾತಾಡ್ರಿ, ಹೊರಗಡೆ ಕೊಟ್ಟು ಅವ್ರು ಮಾಡಕತ್ರಿ.
ಅಲ್ಲಿ ತುಂಬಾ ಕ್ರಿಟಿಕಲ್ ಇದೆ ಸರ್. ಆಕ್ಚುಲಿ ಹೇಳ್ತೀನಿ ನಾನು, ಯಾಕಂತಂದ್ರೆ ಅಲ್ಲಿ ತುಂಬಾ ಕ್ರಿಟಿಕಲ್ ಇದೆ. ಯಾಕಂದ್ರೆ ನಾವು ಡೈವರ್ಷನ್ ನ ಲೆಫ್ಟಿಗೆ ತಗೋಬೇಕು, ರೈಟ್ ತಗೋಬೇಕು ಅಂತ ಹೇಳಿ ಅವ್ನ ಕರ್ಕೊಂಡೆ ನಾವು ಡಿಸಿಷನ್ ತಗೋಬೇಕು ಸರ್. ಅಂದ್ರೆ ಏನು, ವೆಹಿಕಲ್ ನೀಟಾಗಿ ಸ್ಮೂತ್ ಆಗಿ ಮೂವ್ಮೆಂಟ್ ಆಗ್ಬೇಕು. ಯಾಕಂದ್ರೆ ಅದು ಕರುವಿನಲ್ಲಿದೆ ಬ್ರಿಡ್ಜ್ ಬಿದ್ದೋಗಿರೋದು. ಹಂಗಾಗಿ ಅಲ್ಲಿ ಏನಿದೆ, ಮರಗಳಿದಾವೆ, ಮರಗಳು ಕಡಿಬೇಕಾಗುತ್ತೆ.
ಅಲ್ರಿ ಸಾಹೇಬ್ರೆ, ಹಾಗೆ 3 ತಿಂಗಳಾತ ಇನ್ನೂ ವಿಷಯ ಮಾಡಲ್ಲ.
ಸರ್, ಈಗ ಗ್ರಾಂಟ್ ತಗೊಂಡು ಟೆಂಡರ್ ಕರೆದು ಎಲ್ಲ ಇದು ಮಾಡಿದೀವಿ ಸರ್. ಹಂಗಾಗಿ ಲೇಟ್ ಆಗಿದೆ ಸರ್.
ಬ್ರಿಡ್ಜ್ ಬಿದ್ದ ಎಷ್ಟಾಗಿತ್ತದ? ಬ್ರಿಡ್ಜ್ ಬಿದ್ದ ಎಷ್ಟು ಆಗಿದೆ ಅದು?
ಸರ್, ಬ್ರಿಡ್ಜ್ ಬಿದ್ದಾಗಿಂದಲೂ ಪ್ರಯತ್ನ ಮಾಡಿ ಸರ್ಕಾರದಿಂದ ಗ್ರಾಂಟ್ ತಗೊಂಡು
ಯಾಕೆ ಆಗುದಿಲ್ಲ?
ನೀವು ಪರ್ಮಿಷನ್ ಬೇಕಾ, ಅದ್ ಬೇಕಾ ಅಂತ ಕುಂತ್ರೆ.
ಅಲ್ರಿ, ಸುಮಾರು 3-4 ವರ್ಷ ಏನಾಗ್ಬೇಕು ಪರಿಸ್ಥಿತಿ ಇದೆ. ಪ್ಲೀಸ್ ಮತ್ತೆ 2 ವರ್ಷ ಕೆಲಸ ಮುಗಿದ ಹೆಂಗಲ್ಲ?
ಸರ್, ಈಗ ಸರ್ ನಾವು ಡೈವರ್ಷನ್ ಮಾಡಿದ್ರೆ
ಫಾರೆಸ್ಟ್ ಅವರು ನೀವು ಒಂದ್ಸತಿ ಪ್ಲಾನ್ ಮಾಡಿಕೊಂಡು ಆಲ್ಟರ್ನೇಟ್ ರೂಟ್ ಮಾಡಬೇಕು. ಇನ್ನೊಂದು ಅವ್ರು ಕೇಳ್ತಾ ಇರೋದು.
ಎಲ್ಲಿ ಕೂತ್ಕೊಳ್ಳಿ, ಸರ್ ಮಾತಾಡ್ತಾರೆ, ಕೂತ್ಕೊಳ್ಳಿ, ಸರ್ ಮಾತಾಡ್ತಾರೆ. ಹಾಕಿ ನೀರ್ ಪಾಸ್ ಆಗೋಂಗ್ ಮಾಡಿ ಮೇಲ್ಗಡೆ ಒಂದಷ್ಟು ಭರ್ತಿಯನ್ನ ಹಾಕಿ ಚಕ್ಕಡಿ ಮತ್ತು ವೆಹಿಕಲ್ ದಾಟುವ ತರ ಮಾಡೋದಕ್ಕೆ ಅವಕಾಶ ಇದೆಯಾ? ಇದ್ರೆ ಮಾಡ್ಕೊಡಿ.
ಸರ್, ಅದನ್ನೇ ಹೇಳಿದ್ದೀನಿ ಸರ್ ನಾನು. ಈಗ ಡೈವರ್ಷನ್ ಮಾಡ್ಲಿಕ್ಕೆ ಅವಕಾಶ ಇದೆ ನನಗೆ.
ಸರ್, ಅದೇನು ಬೇಡ ಸರ್, ಅದೇನು ಬೇಡ.
ಫಾರೆಸ್ಟ್ ನವ್ರ ಅವಕಾಶ ಇದು ಮಾಡ್ಕೊಟ್ರೆ ನಾವು ಮಾಡ್ಕೊಡ್ತೀವಿ.
ಅದೇನು ಸರ್, ನಾವು ರೈತರು ಒಪ್ಪೋದಿಲ್ಲ ಸರ್.
ಅದಕ್ಕೆ ನಾನು ಹೇಳಿದ್ನಲ್ಲ, ಬೈಕು ಮತ್ತೆ
ಟೈಮಲ್ಲಿ ಮಾಡ್ಕೊಡ್ತೀರಾ ಇದು?
ಹಲೋ ಸರ್, ನಾವು ಒಪ್ಪೋದಿಲ್ಲ
ಎಷ್ಟು ಟೈಮಲ್ಲಿ ಮಾಡ್ತೀರಾ?
ಸರ್ ಅದು ಇಮಿಡಿಯೇಟ್ ಮಾಡ್ತೀವಿ.
ರೈತರು
ಅದೇ ಯಾಕಂದ್ರೆ ಬ್ರಿಡ್ಜ್ ಸ್ಟಾರ್ಟ್ ಮಾಡ್ತೀವಲ್ಲ ನಾವು, ಅದನ್ನ ಇಮಿಡಿಯೇಟ್ ಮಾಡ್ಕೊಡ್ತೀವಿ ನಾವು.
ಸರ್.
ಅದಕ್ಕೇನ್ ಲೇಟ್ ಹಿಡಿಯಂಗಿಲ್ಲ.
ನಾವು ಈ ವಾರದ
ನಾನು ಈ ಭಾಗದ ಶಾಸಕರಿಗೆ ಅರವಿಂದ್ ದೇಶಪಾಂಡೆ ಅವ್ರಿಗೆ ಹೇಳಿ, MLC ಅವ್ರಿಗೂ ಹೇಳ್ರಿ, ಹೇಳ್ಕ ಜಿಲ್ಲಾ ಉಸ್ತುವಾರಿಗೆ ಹೇಳ್ರಿ, PWD minister Satish Jarkiholi ಹೇಳ್ರಿ.
ಆಯ್ತು, ಈಗ ಇದು ಅಲ್ಟರ್ನೇಟಿವ್ ಆಗುತ್ತೆ. ಆಯ್ತು, ಈಗ
ಯಾಕೆ
ಸರ, ಇಲ್ಲಿ ನೋಡ್ರಿ ಇಲ್ಲಿ. ಸರ,
ಒಂದ್ ನಿಮಿಷ, ಒಂದ್ ನಿಮಿಷ. ಈಗ
ಒಂದ್ ಹೆಚ್ಚ ಒಂದ್ ಕಡಿಮೆ ಅಟ್ಟಿಸ್ಕೊತಾರ, ಇದ್ರ ರಾಜಿ ಇಲ್ರಿ ಸರ.
ನಾನೀಗ ನಿಮ್ದೇ ಕೇಳ್ತೀನಿ, ನಿಮ್ದೇ ಈಗ ಇಲ್ಲ, ನೀವೇ ಮಾತಾಡಿ, ನಾನು ಒಂದ್ ನಿಮಿಷ.
ನಾವು ನಿಮ್ಮ ಹಿಂಬಾಲ್ ಬರ್ತೇವೆ, ಆದ್ರೆ ನೀವು ಅನುದಾನ ತರಬೇಕು.
ನೋಡಿ,
ನಾವು ಅದಕ್ಕೂ
ಆಯ್ತು ಆಯ್ತು, ಒಂದ್ ನಿಮಿಷ
ಸರ್, ಇದ್ರಾಗ ನೀವು ರೋಡ್ ಮಾಡಿ ಅಂದ್ರೆ ನಾವು ನಿರ್ದಾಕ್ಷಿಣ್ಯವಾಗಿ 15 ದಿವಸ ನಿಮ್ PW ಮುತ್ತಿಗೆ ಹಾಕ್ತೇವೆ ನೋಡ್ರಿ ಸರ್. ಅದ್ರಾಗಿನ ಎರಡನೇ ಮಾತಿಲ್ಲ.
ನೀವು ನಾವು ಬೇಕಾಗಿ ಅಲ್ಲಿ 6 ಕೋಟಿ ರೂಪಾಯಿ ಅವರು ಸ್ಯಾಂಕ್ಷನ್ ಮಾಡಿದ್ರು, ನಾವು ಹೋಗಿ ಅದನ್ನ ಮನವಿ ಕೊಟ್ಟಿದ್ದೇವೆ, ಎಲ್ಲ ಮಾಡಿದಾರೆ. ನೀವು ವರ್ಷಕ್ಕೊಬ್ಬ ಆಫೀಸರ್ ಬಂದ್ರ ರೋಡ್ ಹೆಂಗ ಹಾಕವ್ರಿ?
ಕರೆಕ್ಟ್, ಒಂದ್ ನಿಮಿಷ ನಾನು ಹೇಳ್ತೇನೆ. ಈಗ ನೋಡಿ, ಅಲ್ಟರ್ನೇಟಿವ್ ಪ್ಲಾನ್ ನೀವು ಸಜೆಸ್ಟ್
ನನ್ನ ಹತ್ರ ಮನವಿ
ಕರೆಕ್ಟ್. ಈಗ ನಾನು ನಿಮ್ಗೆ ಮೈಕ್ ಕೊಡ್ತೀನಿ, ನಾನು ನಿಮ್ಗೆ ಮೈಕ್ ಕೊಡ್ತೀನಿ. ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡಿ.
ಇವತ್ತು ನೀವು PWD ಅವರ ಜಾತ್ರೆ ಮಾಡ್ರಿ, ನಾವು ಮನ್ಯಾಗ ಇರ್ತೇವೆ.
ಒಂದ್ ನಿಮಿಷ, ನಾನು ಮೈಕ್ ನಿಮ್ಗೆ ಕೊಡ್ತೀನಿ, ಒಂದ್ ನಿಮಿಷ ನಾನು ನೋಡಿ. ಈಗ ಅಲ್ಲಿ ಬ್ರಿಡ್ಜ್ ಹತ್ರ ಒಂದ್ ನಿಮಿಷ, ನಾನು ಒಂದ್ ನಿಮಿಷ ಮಾತಾಡ್ತೀನಿ, ಆಮೇಲೆ ನೀವು ಮಾತಾಡಿ. ಒಂದ್ ನಿಮಿಷ. ಆಯ್ತು, ಈಗ ನೋಡಿ, ಈಗ ಒಂದ್ ನಿಮಿಷ ನಾನು ಮಾತಾಡ್ತೀನಿ.
ನೋಡಿ, ಈಗ
ದಯವಿಟ್ಟು ಈಗ AC ಸಾಹೇಬರು ದಯವಿಟ್ಟು ಎಲ್ಲಾರು ಮಾತಾಡಿದ್ರ
ಅವ್ರ್ಯಾಕೆ ಅವಕಾಶ ಕೊಡತ್ತಿದ್ರಿ? ಯಾಕೆ ಅವಕಾಶ ಕೊಡಲ್ಲ?
ದಯವಿಟ್ಟು
ಎಲ್ಲಿ ಸ್ಯಾಂಕ್ಷನ್ ಆಗೈತ್ರಿ ಅವ್ರಿಗೆ?
ಇಲ್ಲಿ ಬಸನಗೌಡ್ರಿ,
ಅವ್ರಿಗೆ ಇಲ್ಲ, ನೀವು ಬಾಳ ವಿಚಾರ
ಈಗ ನಿಮ್ಮ ನಿಮ್ ಇಲ್ಲಿ ಕೇಳ್ರಿ, ನಿಮ್ ನಿಮ್ಮಲ್ಲೇ ಡಿಸ್ಕಷನ್ ಬೇಡ, ನಿಮ್ ನಿಮ್ಮಲ್ಲೇ ಡಿಸ್ಕಷನ್ ಬೇಡ.
ಹಂಗಿಲ್ಲ.
ಇವ್ರೆ ಬಸನಗೌಡ್ರಿ, ಬಸನಗೌಡ್ರಿ,
ಒಂದ್ ನಿಮಿಷ. ಈಗ ನೋಡಿ,
ಈಗ ಇಲ್ಲಿ ಇವ್ರಿ.
ದಯವಿಟ್ಟು ನೋಡ್ರಿ, ದಯವಿಟ್ಟು ಎಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ನಾವ ನಮ್ಮ ನಮ್ಮಲ್ಲೇ ಭಿನ್ನಾಭಿಪ್ರಾಯಗಳು ತರ್ಕೋದು ಬೇಡ. ನಾವೆಲ್ಲರೂ ಕೂಡ್ಕೊಂಡು ನಮ್ಮೆಲ್ಲರಿಗೂ ಗುರಿ ಒಂದೇ. ನಿಮ್ಮ ಗುರಿ, ನಮ್ಮ ಗುರಿ, ಅವ್ರ ಗುರಿ ಎಲ್ಲ ಒಂದೇ ಐತೆ. ದಯವಿಟ್ಟು ನಾವು ಅದನ್ನ ಇದನ್ನ ಮಾಡ್ಕೊಳ್ಳೋದು ಬೇಡ. ನಮ್ಮೆಲ್ಲರಿಗೂ ಬೇಕಾಗಿರ್ತಕ್ಕಂಥದ್ದು, ನಮ್ಮ ಭಕ್ತರಿಗೆ ಬೇಕಾಗಿರ್ತಕ್ಕಂಥದ್ದು ಸರಿಯಾದ ರೋಡ್ ಬೇಕು ಅನ್ನತಕ್ಕಂಥ ವಿಷಯ ತಾವೆಲ್ಲರೂ ಹೇಳಿದರು. ಒಬ್ಬೊಬ್ಬರ ಮಾತಾಡ್ಲಿ.
ಕರೆಕ್ಟ್.
ನಮ್ಮ AC ಸಾಹೇಬರು ಅವ್ರದ್ದು ಏನು ಅನ್ನೋದು ಹೇಳ್ತಾರೋ, ದಯವಿಟ್ಟು ಎಲ್ಲರೂ ಕೇಳಿ.
ಈಗ ಬ್ರಿಡ್ಜ್ ಪಕ್ಕದಲ್ಲೇ ಅವ್ರೀಗ ಟೆಂಪ್ರರಿ ಆಗಿ ಮಾಡಿಕೊಡ್ತಾರೆ. ಒಂದು ನಿಮ್ದು ಕನ್ಸರ್ನ್ ಕರೆಕ್ಟ್ ಇದೆ, ಡಿಲೇ ಆಗಿದೆ, ತುಂಬಾ ಡಿಲೇ ಆಗಿದೆ. ನೀವು ಇದು ಮುಂಚೆನೆ ಆಗ್ಬೇಕಾಗಿತ್ತು, ಆಗಿಲ್ಲ. ಸೊ ಬಟ್ ಅದು ನಾವು ಇಟ್ಕೊಂಡಿದ್ರೆ ಆಗಲ್ಲ. ಬಟ್ ಈಗ ನಮ್ಗೆ ನೆಕ್ಸ್ಟ್ ಏನಾಗ್ಬೇಕಾದ್ರೆ ಎಲ್ಲರಿಗೂ ಸುಲಭವಾಗಿ ದಾರಿ ಕೊಡ್ಬೇಕು. ಸೊ ಫಾರೆಸ್ಟ್ ಅವರು, PWD ಅವರು ವಿಸಿಟ್ ಮಾಡಿ ಇಮಿಡಿಯೇಟ್ಲಿ ಡೈವರ್ಷನ್ ಮಾಡಿ ಕೊಡ್ತಾರೆ ಟೆಂಪ್ರರಿ ಆಗಿ. ಬಟ್ ಬ್ರಿಡ್ಜ್ ಇಮಿಡಿಯೇಟ್ಲಿ ಫಾಲೋ ಅಪ್ ಮಾಡಿ, ಯಾಕಂದ್ರೆ ತುಂಬಾ ಮುಂಚೆನೆ ಸ್ಯಾಂಕ್ಷನ್ ಆಗಿದೆ, ಡಿಲೇ ಆಗಿದೆ, ನೀವು ಒಪ್ಕೊಳ್ಳೇಬೇಕು. ಇದು ನಿಮ್ ಕಡೆಯಿಂದ ಡಿಲೇ ಆಗಿದೆ, ಇಲ್ಲಿ ತನಕ ಆಗ್ಬೇಕಾಗಿತ್ತು. ಬಟ್ ನಮ್ ಕಂಡೀಷನ್ಸ್ ಆ ತರ ಇದೆ, ಮಾನ್ಸೂನ್ ಡಿಲೇ ಆಗಿದೆ, ಪ್ಲಸ್ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಡಿಲೇ ಆಗಿದೆ. ಬಟ್ ಇಮಿಡಿಯೇಟ್ ಈಗ ಆಲ್ಮೋಸ್ಟ್ ಎಲ್ಲ ಸ್ಯಾಂಕ್ಷನ್ ಆಗಿದೆ, ನೀವು ಟೆಂಡರ್ ಆಗಿದೆ, ವರ್ಕ್ ಆರ್ಡರ್ ಕೊಡ್ಬೇಕು, ಮಾಡಿಸ್ಬೇಕು.
ಟೆಂಡರ್ ಆಗಿದೆ.
ಸೊ ಅದು ಎಟ್ the earliest ನಿಮ್ ಹಂತದಲ್ಲಿ ಯಾವ್ಯಾವ ಪ್ರಾಜೆಕ್ಟ್ ನೀವು ಒಪ್ಕೊಂಡಿದ್ರೆ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ, ಅದು ನೀವು 4 ಮಂತ್ಸ್ ಆಗಿದೆ ಅಂತ ಹೇಳ್ತಾ ಇದ್ದೀರಿ. ಈಗ ನಿಮ್ಮ ಮೇಲೆ ಟ್ರಸ್ಟ್ ಅವ್ರಿಗೆ ಬರ್ಬೇಕಾದ್ರೆ ನೀವು ಎಷ್ಟು ಬೇಗ ಡೆಲಿವರ್ ಮಾಡಿ ಕೊಡ್ತೀರಾ, ಆಗ ಅವ್ರ ಟ್ರಸ್ಟ್ ಡೆವಲಪ್ ಆಗುತ್ತೆ, ಅವ್ರ ವಿಶ್ವಾಸ ನಿಮ್ಮ ಮೇಲೆ ಇಟ್ಕೊಳ್ತಾರೆ. ನೆಕ್ಸ್ಟ್ ಟೈಮ್ ಈ ತರ ಯಾವುದೇ ಇಶ್ಯೂ ಬರಲ್ಲ. ಸೊ ಒಂದು ಏನೇನ್ ಸ್ಯಾಂಕ್ಷನ್ ಆಗಿದ್ದು ವರ್ಕ್ ಅದು ಇಮಿಡಿಯೇಟ್ ನೀವು ಡೆಲಿವರಿ ಮಾಡ್ಬೇಕು. ಇನ್ನೊಂದು ಬ್ರಿಡ್ಜ್ ಡೈವರ್ಷನ್ ಇಮಿಡಿಯೇಟ್ಲಿ ನೀವು ಮತ್ತೆ ಫಾರೆಸ್ಟ್ ಅವರು ಜಾಯಿಂಟ್ ಆಗಿ ಇನ್ಸ್ಪೆಕ್ಷನ್ ಮಾಡಿ ಫೀಸಿಬಿಲಿಟಿ ಏನೋ ಫಾರ್ಮಾಲಿಟಿಗೆ ಮಾಡೋ ರೀತಿಯಲ್ಲಿ ಮಾಡಬಾರ್ದು, ಪ್ರಾಪರ್ ಆಗಿ ಸ್ಟ್ರಕ್ಚರ್ ಇರಬೇಕು. 10 ಡೇಸ್ ಅಲ್ಲಿ ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು. ತೊಂದರೆ ಆದ್ರೂ ನೀವು ಇಮಿಡಿಯೇಟ್ಲಿ ಅಟೆಂಡ್ ಆಗ್ಬೇಕು, ಸೊ that ಅವರು ಟ್ರಾಫಿಕ್ ಸಮಸ್ಯೆ ಆಗಲ್ಲ. ಸೊ ಪೊಲೀಸ್ ಅವ್ರ ಜೊತೆ ನೀವು ಕೋಆರ್ಡಿನೇಟ್ ಮಾಡ್ಕೊಂಡು ಅದು ಆ ಕ್ವಾಲಿಟಿ ಆಫ್ ವರ್ಕ್ ಪ್ರೊಡ್ಯೂಸ್ ಮಾಡ್ಬೇಕು. ಅದು ಬಿಟ್ರೆ ಅವ್ರ ಕಂಪ್ಲೇಂಟ್ಸ್ ಏನಿದೆ ಅಂದ್ರೆ ನೀವು ಸ್ವಲ್ಪ ಡಿಲೇ ಮಾಡಿದೀರ ಅಂತ, ಡಿಲೇ ಆಗಿದೆ. ಬಟ್ ಅದು ಹೆನ್ಸ್ ಫೋರ್ತ್ ಇಲ್ಲಿ ಮುಂದೆ ಯಾವುದೇ ಡಿಲೇ ಆಗ್ಬಾರ್ದು. ನಿಮ್ದು ಏನೇನು ವರ್ಕ್ ಇದೆ ಅದು ಇಮಿಡಿಯೇಟ್ಲಿ ನೀವು ಡೆಲಿವರ್ ಮಾಡ್ಬೇಕು. ಓಕೆ, ರೋಡ್ ಈಗ.
ಮೌನ ಆರಂಭ. ಮೌನ ಮುಕ್ತಾಯ.